Kannada Maitri news ಮಾಧ್ಯಮಕ್ಕೆ ಸ್ವಾಗತ.
ಮಕ್ಕಳ ದಿನಾಚರಣೆ ಪ್ರಯುಕ್ತ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ ಸರ್ಕಲ್ ಇನ್ಸ್ಪೆಕ್ಟರ್ ಶ್ರೀನಿವಾಸ್. ಶಿಡ್ಲಘಟ್ಟ ನಗರದ ಪೊಲೀಸ್ ಠಾಣೆಯಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನವಾದ ಇಂದು ಸರ್ಕಾರಿ ಪ್ರೌಢಶಾಲಾ ಮಕ್ಕಳಿಗೆ ಮಕ್ಕಳ ಹಕ್ಕುಗಳು, ಶಿಕ್ಷಣದ ಬಗ್ಗೆ ಜಾಗೃತಿ ಮೂಡಿಸುವ ಜೊತೆಗೆ ನೆಹರು ಅವರ ಜನ್ಮದಿನದ ಸವಿ ನೆನಪಿಗಾಗಿ ಠಾಣೆಯಲ್ಲಿ ಅರ್ಥಪೂರ್ಣವಾಗಿ ಮಕ್ಕಳ ದಿನಾಚರಣೆ ಪ್ರಯುಕ್ತ ಬಾಲ್ಯ ವಿವಾಹ, ಸೈಬರ್ ಅಪರಾಧಗಳ ಕುರಿತು ಸಂವಾದ ನಡೆಸಿ ಪ್ರಬಂಧ ಸ್ಪರ್ಧೆ ಯೋಜನೆ ಆಯೋಜನೆ ಮಾಡಲಾಗಿತ್ತು. ಮಕ್ಕಳ ದಿನಾಚರಣೆ ಪ್ರಯುಕ್ತ ಸಿಹಿ ಹಂಚಿ ಮಕ್ಕಳ ದಿನಾಚರಣೆ ಶುಭಾಶಯಗಳು ಕೋರಿದರು. ಈ ಸಂದರ್ಭದಲ್ಲಿ ನಗರ ಠಾಣೆ ಆರಕ್ಷಕ ಉಪನಿರೀಕ್ಷಕ ವೇಣುಗೋಪಾಲ್, ಚಿತ್ರಕಲೆ ಶಿಕ್ಷಕ ಸತೀಶ್, ಸಿಬ್ಬಂದಿ ವರ್ಗ ಹಾಜರಿದ್ದರು.
ಮಕ್ಕಳ ದಿನಾಚರಣೆ ಅಂಗವಾಗಿ ಇಡೀ ದೇಶಾದ್ಯಂತ ನಮ್ಮ ಮೊದಲಿನ ಪ್ರಧಾನಿಗಳಾದಂಥ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಹುಟ್ಟಿದ ದಿನದಂದು ಮಕ್ಕಳ ದಿನಾಚರಣೆಗೆ ಆಚರಣೆ ಮಾಡ್ತಕ್ಕಂಥ ಇಡೀ ದೇಶದಲ್ಲಿ ಮತ್ತು ಸಂಘ ಸಂಸ್ಥೆಗಳು ಮತ್ತು ಶಾಲಾ ಸಂಸ್ಥೆಗಳಲ್ಲಿ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಾವು ಕೂಡ ಇವತ್ತು ಜನಸ್ನೇಹಿ ಪೊಲೀಸ್ ಆಗಬೇಕು. ಓಪನ್ ಹೌಸ್ ಮೀಟಿಂಗ್ ಅಂದರೆ ತೆರೆದ ಬಾಗಿಲು, ಮಕ್ಕಳಿಗೆ ಇದೊಂದು ನಮ್ಮಲ್ಲಿ ಆಪ್ಷನ್ ಇದೆ. ಒಂದು ಆಪ್ಷನ್ ಇದ್ರ ಜೊತೆಯಲ್ಲಿ ಅವ್ರನ್ನಲ್ಲಿ ನಾವು ಮಕ್ಕಳ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹತ್ರ ಸಂವಾದ ಕಾರ್ಯಕ್ರಮವನ್ನು ಮಾಡಿಕೊಂಡು ಪೊಲೀಸ್ ಸ್ಟೇಷನಲ್ಲಿ ಯಾವ ರೀತಿ ಇರಬೇಕು, ಸ್ಟೇಷನ್ಗೆ ಬಂದಾಗ ಏನು ಅವ್ರು ಗೌರವಿಸ್ಬೇಕು, ಅವ್ರಿಗೆ ಯಾವ ಥರ ತಿಳುವಳಿಕೆ ಕೊಡಬೇಕು, ಯಾವುದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು ಅನ್ನೋದು ವಿಚಾರವಾಗಿ ಇವತ್ತು ನಾವು ಚಾಚಾ ನೆಹರು ಅವರ ಹುಟ್ಟು ಸ್ಮರಣೆಯ ಅಂಗವಾಗಿ ಇವತ್ತು ನಾವು ಮಕ್ಕಳ ಜೊತೆಯಲ್ಲಿ ಕೆಲವೊಂದು ವಿಚಾರಗಳ ವಿನಿಮಯಗಳನ್ನು ಮಾತನಾಡಿದ್ದೇವೆ. ಏನು ಬಾಲ ಕಾರ್ಮಿಕರ ಪದ್ಧತಿ, ಜೀತ ಪದ್ಧತಿ, ಬಾಲ್ಯ ವಿವಾಹ, ಆಮೇಲೆ ಈ N D P S act ಏನಂತೀರಿ ಆ್ಯಕ್ಟು ಮತ್ತು ಪೋಕ್ಸೋ ಕಾಯ್ದೆಗಳ ಬಗ್ಗೆ, ಆಮೇಲೆ ಈ ದೌರ್ಜನ್ಯ ಏನಾಗ್ತದೆ, ಶೋಷಣೆ ಹೆಂಗಾಗ್ತದೆ, ಸಮಾಜದಲ್ಲಿ ಹೆಂಗೆ ಶೋಷಣೆ ಆಗ್ತಾಯಿದೆ, ನೀವು ಯಾವ ರೀತಿ ಪ್ರಜೆಯಾಗಿ ನೀವು ಕೂಡ ಯಾವ ರೀತಿ ಸಮಾಜಕ್ಕೆ ಸೇವೆ ಮಾಡಬೇಕು, ನೀವು ಯಾವ ಥರ ತಿಳುವಳಿಕೆ ಬಿಡಬೇಕು, ನೀವು ಹೆಂಗೆ ತಿಳುವಳಿಕೆಗೆ ಮುಖಾಂತರ ಭಾವನೆಗಳನ್ನು ಹಂಚ್ಕೋಬೇಕು ಅಂತೇಳಿ ಇವತ್ತು ಅವರ ಜೊತೆಯಲ್ಲಿ ನಾವು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಗೌರ್ಮೆಂಟ್ ಹೈಸ್ಕೂಲು ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಹೆಣ್ಮಕ್ಳೆಲ್ಲ ಗಂಡ್ಮಕ್ಳು ಕೂಡ ಬಂದು ಇವತ್ತು ನಮ್ಮ ಜೊತೆಯಲ್ಲಿ ಕೂತ್ಕೊಂಡು ಇವತ್ತು ಒಂದು ಕಾರ್ಯಕ್ರಮವನ್ನು ಮಾಡಿದ್ದೇವೆ, ಏರ್ಪಡಿಸಿದ್ದೇವೆ. ಈ ಏರ್ಪಡಿಸಿದ ಜೊತೆಗೆ ನಾವು ಅವರಿಗೆ ಕಾನೂನಾತ್ಮಕವಾಗಿ ಕಾನೂನು ವಿರುದ್ಧ ಮಾಡೋಂಥ ವ್ಯಕ್ತಿಗಳಲ್ಲಿ ಯಾವ ರೀತಿ ತೊಡ್ಕೊತಾರೆ, ಅದು ನೀವು ಯಾವ ರೀತಿ ಸಹಾಯ ಮಾಡಬೇಕು ಅಂತೇಳಿ ನಮ್ಮ ಪೊಲೀಸ್ ಠಾಣೆ ಪೊಲೀಸ್ ನಂಬರ್ ಒನ್ ಒನ್ ಟೂಗೆ ಕರೆ ಮಾಡಬೇಕು, ನಿಮ್ಮ ತಾಯಿ ತಂದೆಗಾದರೂ ತಿಳಿಸ್ಬೇಕು. ಘೋರ ಚಟುವಟಿಕೆಗಳು ಕಣ್ಣು ಮುಂದೆ ನಡೆದಾಗ ಆ ವಿಚಾರಗಳು ಕೂಡ ಅವ್ರಿಗೆ ತಿಳುವಳಿಕೆ ಪಡಿಸಿದ್ದೀವಿ. ಅದೇ ವಾಹನವನ್ನು ಸಂಚಾರ ವಾಹನ, ದ್ವಿಚಕ್ರ ವಾಹನ ಇರ್ಬೋದು, ತ್ರಿಚಕ್ರ ಫೋರ್ ವೀಲರ್ ಇರ್ಬೋದು, ಯಾವುದೇ ವಾಹನಗಳನ್ನು ಹದಿನೆಂಟು ವರ್ಷ ಒಳಗಡೆ ಯಾವುದೇ ಗಾಡಿಗಳನ್ನು ಓಡಿಸಬಾರ್ದು. ಹದಿನೆಂಟು ವರ್ಷ ಮೇಲ್ಪಟ್ಟಾದ ಮೇಲೆ ಡಿ ಎಲ್ಲು ಮತ್ತು ಇನ್ಸೂರೆನ್ಸು, ಆರ್ ಸಿ ಬುಕ್ ಇಟ್ಕೊಂಡು ನೀವು ಗಾಡಿ ಓಡಿಸ್ಬೇಕು ಅಂತೇಳಿ ಅವ್ರಿಗೂ ತಿಳುವಳಿಕೆ ಕೊಟ್ಟಿದ್ದೀವಿ. ಆಮೇಲೆ ಯಾರು ಕೂಡ ಬೇರೆಯವರು ಕೂಡ ನಂಗೆ ಓಡಿಸ್ಬಾರ್ದು ಅಂತ ಇವ್ರ ಮುಖಾಂತರನು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿರ್ತೀವಿ. ಎಲ್ರಿಗೂ ತಿಳುವಳಿಕೆ ಆಗಬೇಕು ಅಂತೇಳಿ ಮಕ್ಕಳ ಜೊತೆಯಲ್ಲಿ ಈ ಒಂದು ಕಾರ್ಯಕ್ರಮನ ಹಂಚ್ಕೊಂಡಿದ್ದೀವಿ.
ಏನು ಮಕ್ಕಳ ದಿನಾಚರಣೆ ಅಂಗವಾಗಿ
ಆಮೇಲೆ ವಯೋವೃದ್ಧರು, ಕಣ್ಣಿಲ್ದವರು, ಕಿವಿ ಇಲ್ದವರು, ನಡೆಯೋಕ್ಕಾಗ್ದಂಥವ್ರಿಗೆ ಮಾನವೀಯತೆಯಿಂದ, ಸಾಮಾಜಿಕವಾಗಿ ಮಾನವೀಯತೆಗೆ ಯಾವ ರೀತಿ ಸಹಾಯ ಮಾಡಬೇಕು, ಅವ್ರಿಗೆ ಎಷ್ಟು ಗೌರವ ನಡ್ಕೊಬೇಕು ಅನ್ನೋದು ವಿಚಾರವು ಕೂಡ ಮನ್ನಣೆ ಮಾಡಿದ್ದೀವಿ, ಅವ್ರಿಗೆ ತಿಳಿಸ್ಕೊಡ್ ತಿಳಿಪಡಿಸಿದ್ದೀವಿ.
ನಮ್ಮ ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ಕೋವಿಡ್ ನೈನ್ಟೀನ್ ಮತ್ತು ಸಿ ಮಕ್ಕಳನ್ನ ಇವತ್ತು ನಾವು ಆಹ್ವಾನ ಮಾಡಿ ಅವರ ಮಾತುಗಳು ಕೇಳೋಣ. ಸತೀಶ್ ಅವರೇ, ಜೊತೆಯಲ್ಲಿ
ಜೊತೆಗೆ ಇವತ್ತು ಕಾನೂನು ಬಾಹಿರ ಚಟುವಟಿಕೆಗಳು ಕಾಲೇಜುಗಳಲ್ಲಿ, ಶಾಲಾಗಳಲ್ಲಿ ಈ ಓಲ್ಡ್ ವಿದ್ಯಾರ್ಥಿಗಳು ಯಾರೋ ಬರ್ತಾ ಇರ್ತಾರೆ, ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಬಂದಾಗ ಅವ್ರ ಜೊತೆ ಸಹವಾಸ ಮಾಡಬಾರ್ದು.
ನಮ್ಮ ನಗರ ಠಾಣೆಯ ವೇಣುಗೋಪಾಲ್ ಅವರು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿದ್ದಾರೆ. ಜೊತೆಗೆ ಎಲ್ಲ ಮೀಡಿಯಾದವರು ಬಂದಿದ್ದೀರಿ, ಎಲ್ಲರಿಗೂ ಧನ್ಯವಾದಗಳು.
ಅವ್ರೇನು ಯಾವುದೇ ಒಂದು ವಿದ್ಯಾರ್ಥಿಗಳು ಹೋಗೋದಕ್ಕೆ ಮತ್ತು ಬರೋದಕ್ಕೆ ಅಡಚಣೆಗಳು ಮಾಡೋದು, ಏನೋ ತೊಂದರೆ ಇದ್ದರೆ ಮಾಹಿತಿ ಕೊಡಿ ಅಂತ ಕೂಡ ನಾವು ಟೀಚರ್ಸ್ ಮುಖಾಂತರ ಇಲ್ಲ ಅವ್ರ ತಂದೆ ತಾಯಿ ಮುಖಾಂತರ ಕೂಡ ಹೇಳಿದ್ದೀವಿ.
ಈ ಒಂದು ನಾವು ಹದಿನಾಲ್ಕು ಹನ್ನೊಂದು ಎರಡು ಸಾವಿರದ ಎಂಟುನೂರ ಎಂಬತ್ತೊಂಬತ್ತನೇ ನಮ್ಮ ಶ್ರೀದೇವಿ ಚಾಚಾನೇಹರು ಹುಟ್ಟಿದ ದಿನವಾಗಿ ಅದೇ ದಿನದಂದು ಮಕ್ಕಳ ದಿನಾಚರಣೆ ಆಚರಣೆ ಮಾಡಿ ಅಂತೇಳಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಬಗ್ಗೆ ಇದನ್ನ ಆದೇಶ ಮಾಡಿದ್ರು.
ಆಟೋ ರಿಕ್ಷಾಗಳಲ್ಲಿ ಹೋಗ್ಬೇಕಾದಾಗ ಐದು ಜನ, ಆರು ಜನ, ಜಾಸ್ತಿ ಜನ ಕೂತ್ಕೊಂಡು ಮುಂದೆ ಕೂತ್ಕೊಂಡು ಹೋಗ್ತಾರೆ. ಅದು ಕೂತ್ಕೊಂಡು ಹೋಗ್ಬಾರ್ದು ಅಂತ ಕೂಡ ಹೇಳಿದ್ದೀವಿ. ಆಟೋ ರಿಕ್ಷಾಗಳಲ್ಲಿ ಹೋಗ್ತಾ ಇದ್ರೆ ಏನಾದರೂ ಆಕ್ಸಿಡೆಂಟ್ ಆಯ್ತಂದ್ರೆ ಅವ್ರು ಏನು ಇರಲ್ಲ, ಅವ್ರಿಗೆ ಇನ್ಸೂರೆನ್ಸ್ ಇರೋದಿಲ್ಲ, ಇನ್ನೊಂದಿರಲ್ಲ, ಕೇಳಬೇಕು ಅವ್ರು ಕೂಡ ಹೇಳಿದ್ದೀನಿ. ಆಟೋ ರಿಕ್ಷಾಗಳಲ್ಲಿ ಹೋಗ್ಬೇಕಾದ್ರೆ ಆಟೋ ರಿಕ್ಷಾ ಇರೋದು ಇನ್ಸೂರೆನ್ಸ್ ಇಲ್ಲ ಅಂದ್ರೆ ಹತ್ತಕ್ಕೋಗ್ಬೇಡಿ, ಇನ್ಸೂರೆನ್ಸ್ ಇದೆಯಾ ಅಂತ ಹೇಳಿ ಅಂತೇಳಿ ಅವ್ರು ಅದು ಕೂಡ ಹೇಳಿದ್ದೀವಿ.
ಅದ್ರ ಜೊತೆಗೆ ಅವರು ಮಕ್ಕಳಂದ್ರೆ ಬಹಳ ಪ್ರೀತಿ. ಏನು ಅಂದರೆ ಸ್ವತಂತ್ರ ಪಂಡಿತ್ ಜವಾಹರ್ಲಾಲ್ ನೆಹರು ಅವರು ಜನ್ಮದಿನವಾದ ಗಾಂಧೀಜಿಯವರು ಆಚರಣೆ ಮಾಡಿದ್ರು.
ಇದ್ರ ಜೊತೆಗೆ ಅವ್ರು ಏನು ಅಂದರೆ ಸಮಾಜದಲ್ಲಿ ಬೆಳೆಯುವಂಥ ಪ್ರಜ್ಞಾವಂತರಾಗಬೇಕು.
ಮಕ್ಕಳೊಂದಿಗೆ ಅವರ ಭಾವೈಕ್ಯತೆ, ಬಾಂಧವ್ಯ ಮತ್ತು ಪ್ರೀತಿಯ ಪೌರಾಣಿ ಮಾಡಿದ್ರು.
ಸಮಾಜ ಬೆಳಿಬೇಕಾದ್ರೆ ಇವು ದೇಶ ಕಟ್ಟಬೇಕು, ರಾಜ್ಯ ಕಟ್ಟಬೇಕು, ಸಮಾಜ ಬೆಳಿಬೇಕು, ಉಳಿಬೇಕು ಅನ್ನಂಗಿದ್ರೆ ಈ ದೇಶದ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿ ಬೆಳಿಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮನ ನಮ್ಮ ಪೊಲೀಸ್ ಠಾಣೆಯಲ್ಲಿ ಹಮ್ಮಿಕೊಂಡು ಅವ್ರಿಗೊಂದು ಕಾರ್ಯಕ್ರಮ ಏರ್ಪಡಿಸಿ ಈ ಒಂದು ಸಂದರ್ಭದಲ್ಲಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೇನೆ.
ಬೆಂಗಳೂರು ಅವನು ಶಾಲೆಯಲ್ಲಿ ನಂಬರ್ ಏನು ಬಂದಿಲ್ಲ, ಸೀರಿಯಲ್ ನಂಬರ್ ಇರಬೇಕಾ? ರೋಲ್ ನಂಬರ್, ರೋಲ್ ನಂಬರ್, ನಿಮ್ಮ ಅಟೆಂಡೆನ್ಸ್ ನಂಬರು.